ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ಸರ್ಕಾರ ಈಗ ಗುಡ್ ನ್ಯೂಸ್ ಒಂದು ನೀಡಿದೆ. ಅದೇನೆಂದರೆ, B M T C bus ಅಪಘಾತದಲ್ಲಿ ಮೃತಪಟ್ಟರೆ ನಿಮ್ಮ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ. ಏನಿದು ಒಂದು ಲಕ್ಷ ರೂಪಾಯಿ ಅಂತೀರಾ? ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. B M T C ಬಸ್ಗಳಿಂದ ಆಗುವ ಅಪಘಾತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ನೀಡುವ ಪರಿಹಾರ ಮೊತ್ತವನ್ನು ಈಗ ಹೆಚ್ಚಿಸಲಾಗಿದೆ ಸರ್ಕಾರ. ಹೌದು, B M T C ಅಪಘಾತದಲ್ಲಿ ಮೃತಪಟ್ಟಂತಹ ಕುಟುಂಬಗಳಿಗೆ ನೀಡುವ ಪರಿಹಾರ ಮೊತ್ತವನ್ನು ಈಗ ಇಪ್ಪತ್ತು ಐದು ಸಾವಿರ ರೂಪಾಯಿಯಿಂದ ಐವತ್ತು ಸಾವಿರ ರೂಪಾಯಿಗೆ. ಹೌದು, B M T C ಬಸ್ಗಳಿಂದ ಉಂಟಾಗುವ ಅಪಘಾತದಲ್ಲಿ ಕುಟುಂಬ ಸದಸ್ಯರನ್ನು ಕಳೆದುಕೊಂಡವರಿಗೆ ಕೂಡಲೇ ಆರ್ಥಿಕ ನೆರವು ನೀಡಲು ಹಾಗೂ ಮರಣೋತ್ತರ ಕ್ರಿಯಾದಿಗಳಿಗೆ ಅನುಕೂಲವಾಗಲು ನಿಗಮದಿಂದ ಮಧ್ಯಂತರ ಪರಿಹಾರವಾಗಿ ಮೊದಲ ಕಂತಿನಲ್ಲಿ ಐವತ್ತು ಸಾವಿರ ಪಾವತಿಸಬೇಕು ಮತ್ತು ದಾಖಲೆಗಳ ಪರಿಶೀಲನೆ ಕಾರ್ಯ ಪೂರ್ತಿಗೊಂಡ ಮೇಲೆ ಎರಡನೇ ಕಂತಿನಲ್ಲಿ ಮತ್ತೆ ಐವತ್ತು ಸಾವಿರ ರೂಪಾಯಿ ಸೇರಿ ಮೃತರ ಕುಟುಂಬಕ್ಕೆ ಒಟ್ಟು ಒಂದು ಲಕ್ಷ ರೂಪಾಯಿ ಪಾವತಿಸಬೇಕು ಎಂದು ಸೂಚಿಸಲಾಗಿದೆ. ಇದು ನಿಗಮದ ಆದೇಶವಾಗಿರುತ್ತದೆ. ಧನ್ಯವಾದಗಳು.